ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Store ಮಾಡಿದಂಥ ಕಳಲೆಯನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಇಲ್ಲಿ ಹೇಳ್ತೀನಿ. ಇದು ಎಂಟರಿಂದ ಹತ್ತು ತಿಂಗಳು ಹಿಂದೆ ಹಾಕಿದಂಥ kalale, ಇನ್ನೂ ಎಷ್ಟು ಚೆನ್ನಾಗಿದೆ ಇದು. ನಾಳೆ sambar ಮಾಡ್ತೀವಿ ಅಂದರೆ ಇವತ್ತಿನ ದಿನ ಬೆಳಗ್ಗೆನೆ ನಾವು ನೀರು ಹಾಕಿ ತೊಳೆದು ಮತ್ತೆ ನೀರು ಹಾಕಿ ಇಡಬೇಕು. ಹಾಗೆ ಎರಡರಿಂದ ಮೂರು ಟೈಮ್ ನೀರನ್ನು ಚೇಂಜ್ ಮಾಡ್ತಾನೆ ಇರಬೇಕಾಗತ್ತೆ. ನಾನಿಲ್ಲಿ sambar ಮಾಡ್ತೀನಿ. ಸಾಂಬಾರಿಗೆ ಇಲ್ಲಿ ತೊಗರಿಬೇಳೆ ಮತ್ತು ಹೆಸರುಬೇಳೆ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಬೇಳೆಯನ್ನು ಚೆನ್ನಾಗಿ ತೊಳಿಬೇಕಾಗತ್ತೆ. ನಂತರ ಕಳಲೆಯನ್ನು ಹಾಕಿ ಕಳಲೆಯನ್ನು ಮತ್ತೆ ಒಂದು ಸಲ ತೊಳೆದು ಹಾಕಬೇಕಾಗತ್ತೆ. ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಕುಕ್ಕರಲ್ಲಿ ಇಡ್ತೀನಿ ನಾನು. ಡೈರೆಕ್ಟಾಗಿಯೂ ಇಡ್ಬೋದು ಅಥವಾ ಹಾಗೇನೂ ಎಕ್ಸ್ಟ್ರಾನೂ ಇಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಕಳಲೆಯಲ್ಲಿ ಉಪ್ಪಿನ ಅಂಶ ಇರುತ್ತೆ, ಅದಕ್ಕೆ ನಾವು ಸ್ವಲ್ಪ ಉಪ್ಪನ್ನು ನೋಡ್ಕೊಂಡು ಹಾಕಬೇಕಾಗತ್ತೆ. ಕುಕ್ಕರಲ್ಲಿ ಈ ರೀತಿಯಾಗಿ ಇಟ್ಟು ನಾನು ಕ್ಲೋಸ್ ಮಾಡಿ ಎರಡು ವಿಷಲಷ್ಟು ಹಾಕಿಸ್ತೀನಿ, ಸಾಕಾಗತ್ತೆ. ಈಗ ಎರಡು ವಿಷಲ್ ಆಗಿದೆ. ಇಲ್ಲಿ ಸಾಂಬಾರಕ್ಕೆ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಹುಣಸೆಹಣ್ಣನ್ನು ತೊಳೆದು ಹಾಕ್ತೀನಿ. ಲೈಟಾಗಿ ಹುರಿದಂಥ ಮೆಣಸು, ನಂತರ ಮನೆಯಲ್ಲೇ ಮಾಡಿಟ್ಕೊಂಡಂಥ ಮಸಾಲ ಪೌಡ್ರು, ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡ್ತೀನಿ. ಇದು ಕೂಲಾಗಿದೆ. ಈಗ ಗ್ರೈಂಡ್ ಮಾಡಿದಂಥ ಮಸಾಲವನ್ನು ಇದಕ್ಕೆ ಮಿಕ್ಸ್ ಮಾಡಿ ಟೇಸ್ಟಿಗೆ ಒಂದು ಚೂರು ಬೆಲ್ಲವನ್ನು ಹಾಕ್ತೀನಿ, ತುಂಬ ಹಾಕಬಾರ್ದು. ಚೆನ್ನಾಗಿ ಕುದಿಬೇಕಾಗತ್ತೆ. ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕ್ತೀನಿ. ಒಗ್ಗರಣೆಗೆ ಮೆಂತ್ಯ, ಸಾಸಿವೆ, ಕರಿಬೇವು, ಇಂಗು ಎಲ್ಲವನ್ನು ಹಾಕಿ ಒಗ್ಗರಣೆಯನ್ನು ಹಾಕ್ತೀನಿ. ಒಗ್ಗರಣೆ ಹಾಕೋದ್ರಿಂದ ತುಂಬ ಟೇಸ್ಟ್ ಆಗುತ್ತೆ ಸಾಂಬಾರು. ನನ್ನ ಹಿಂದಿನ ವಿಡಿಯೋದಲ್ಲಿ ಕಳಲೆಯನ್ನು ವರ್ಷ ಪೂರ್ತಿ ಹೇಗೆ Store ಮಾಡೋದು ಅಂತ ನಾನು ಹಾಕಿದ್ದೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನಾವು ಕಳಲೆಯನ್ನು ಈ ರೀತಿ ಹಾಕೋದ್ರಿಂದ ನಮಗೆ ಯಾವ ಟೈಮಿಗೆ ಬೇಕಾದರೂ ಕಳಲೆಯನ್ನು ಬಳಸ್ಬೋದು. ಮತ್ತು ಇದರಿಂದ ಪಲಾವು, ಪಲ್ಯ, ಹಸಿ ಎಲ್ಲ ಥರದ ಪದಾರ್ಥಗಳನ್ನು ಮಾಡ್ತಾರೆ, ತುಂಬ ಟೇಸ್ಟಿ ಆಗಿರುತ್ತೆ. ಕಳಲೆಯನ್ನು ಹಾಕಬೇಕಾದ್ರೆ ನಾವು ನಾಲ್ಕು ತಾಸಿನಕ್ಕಿಂತಲೂ ಹೆಚ್ಚಿಗೆ ಹೊತ್ತು ಅದನ್ನು ಕಟ್ ಮಾಡಿ ಹಾಗೆ ಬಿಡಬಾರ್ದು. ನಾನು ಹೇಗೆ ಹೇಳಿದ್ದೀನೋ ಅದೇ ರೀತಿಯಾಗಿ ಮಾಡಿ ಕಟ್ ಮಾಡಿದಂಥ kalale ಕಲರ್ ಚೇಂಜ್ ಆಗುವ ಮುನ್ನವೇ ನಾವು ಉಪ್ಪಲ್ಲಿ ಹಾಕಬೇಕಾಗತ್ತೆ. ಆಗ kalale ವರ್ಷ ಪೂರ್ತಿ ಇದೇ ಕಲರಲ್ಲೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you for watching.